ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರ ಮುನಿದರೆ ಗುರು ಕಾಯುವನು. ಹಾಗೆಯೇ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ಹಾಗೆಯೇ ಎಲ್ಲರಿಗೂ ಜ್ಞಾನ ಬೆಳಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮಸ್ಕಾರ, ನಾನು Deepa Hiremath, Gangavathi, healer, Basava Acu Academy. ಮಹಾಭಾರತದ ರಚನಾಕಾರರಾದ ಶ್ರೀ ಗುರು ವೇದವ್ಯಾಸರ ಜನ್ಮದಿನವನ್ನು ನಾವು ಗುರುಪೂರ್ಣಿಮೆ ಅಂತ ಆಚರಿಸ್ತೀವಿ. ಇವತ್ತು ಗುರುವಿನ ಮಹತ್ವವನ್ನು ತಿಳಿಯೋ ದಿನ, ಗುರುವನ್ನು ಸ್ಮರಿಸುವ ಮತ್ತು ಅಭಿನಂದಿಸುವಂತಹ ದಿನ. ಇವತ್ತಿನ ಈ ಶುಭ ದಿನದಂದು ನಾನು ಒಬ್ಬ ವಿಶೇಷವಾದ ಮಹತ್ತರವಾದ ಗುರುಗಳನ್ನು ಸ್ಮರಿಸ್ತಾ ಇದ್ದೀನಿ. ಅವರೇ Dr. Basavaraj K ಅವರು. Doctor Basavaraj K, M D in acupuncture, P H D in pulse diagnosis, ನಾಡಿಸ್ವರದ ಸಂಶೋಧಕರು, ಬಿ ಎ ಎ ಅಂದರೆ ಬಸವ ಅಕ್ಯು ಅಕಾಡೆಮಿಯ ಸಂಸ್ಥಾಪಕರು. ಕೇವಲ ಗುರು ಪೂರ್ಣಿಮೆ ದಿನದಂದು ಮಾತ್ರ ಅಲ್ಲ, ದಿನವೂ ಕೂಡ ಸ್ಮರಿಸುವಂತಹ ವ್ಯಕ್ತಿ. ಆರೋಗ್ಯವೇ ಭಾಗ್ಯ, ಇದು ಎಲ್ರಿಗೂ ಗೊತ್ತಿರೋದೇ. ಕೆಲವು ಬಾರಿ ಎಷ್ಟೇ ಹಣ ಇದ್ರೂ ಕೂಡ, ಎಷ್ಟೇ ಹಣ ಕೊಟ್ಟರೂ ಕೂಡ ಒಳ್ಳೆಯ ಆರೋಗ್ಯನ ಪಡೆದುಕೊಳ್ಳೋಕ್ಕೆ ಆಗ್ತಿರೋದಿಲ್ಲ. ಅರ್ಥರೇಖೆ ಇದ್ದು ಫಲವೇನು ಆಯುಷ್ಯ ರೇಖೆ ಇಲ್ಲದನ್ನಕ್ಕ ವಚನಕಾರರು ಬಸವಣ್ಣವರೇ ಹೇಳಿದ್ದಾರೆ. ಅಂದರೆ ನಮ್ಮ ಹತ್ರ ಎಷ್ಟೇ ಹಣ ಇದ್ದರೆ ಏನು ಪ್ರಯೋಜನ, ಆಯುಷ್ಯ ಆರೋಗ್ಯ ಇಲ್ಲ ಅಂದಮೇಲೆ. ಅಂತಹ ಯುಗದಲ್ಲಿ ಇವತ್ತು ದೇಶದ ಮೂಲೆ ಮೂಲೆಗಳಲ್ಲಿ ಅಷ್ಟೇ ಅಲ್ಲದೆ ವಿದೇಶಗಳಲ್ಲಿ ಕೂಡ ಆರೋಗ್ಯವನ್ನು, ಆರೋಗ್ಯಕರ ಕುಟುಂಬವನ್ನು ತಂದುಕೊಟ್ಟಿದ್ದಾರೆ ಬಸವರಾಜ್ ಸರ್ ಅವರು. ಅದು ಔಷಧಿ ರಹಿತ ಚಿಕಿತ್ಸೆ, ಸಾಂಪ್ರದಾಯಿಕ ವೈದ್ಯ ಚಿಕಿತ್ಸೆ ಮೂಲಕ, ಅಂದರೆ single seed therapy, auricular therapy ಅಂದರೆ ಕರ್ಣ ಚಿಕಿತ್ಸೆ, Colortherapy, ಬಣ್ಣಗಳ ಸಂಖ್ಯಾಶಾಸ್ತ್ರ, colornumerology ಆಗಿರ್ಬೋದು, ಆಹಾರ ಪದ್ಧತಿ, ಜೀವನ ಶೈಲಿ, ಅಡ್ವಾನ್ಸ್ಡ್ Colortherapy, ಹೀಗೆ ಒಂದ ಎರಡ ಎಷ್ಟೋ ವಿದ್ಯೆಗಳನ್ನು ತಮ್ಮ ಸಾವಿರಾರು ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ಟು ಪ್ರತಿಯೊಂದು ತಾಲೂಕು, ಜಿಲ್ಲೆ, ರಾಜ್ಯ, ದೇಶ ವಿದೇಶಗಳಲ್ಲೂ ಕೂಡ ಹೀಲರ್ಸ್ಗಳನ್ನು ಸೃಷ್ಟಿಸಿದ್ದಾರೆ. ಇನ್ನೂ ಕೂಡ ಬಸವ ಅಕ್ಯು ಅಕಾಡೆಮಿಯಲ್ಲಿ ಇಂಗ್ಲೀಷ್, ಕನ್ನಡ, ತೆಲುಗು, ತಮಿಳು ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ T E M, colour therapy ಬೇರೆ ಬೇರೆ ಕ್ಲಾಸಸ್ಗಳು ಹಾಗೆ ನಡೀತಾನೇ ಇರುತ್ತವೆ. ಈ Basava Acu Academy ಅನ್ನೋದು ಹರಿಯುವ ನೀರಿದ್ದಂತೆ.
ದೇವರು ಎಲ್ಲ ಕಡೆ ಇರೋದಕ್ಕೆ ಆಗಲ್ಲ, ಅದಕ್ಕೆ ತಂದೆ ತಾಯಿಗಳನ್ನು ಸೃಷ್ಟಿ ಮಾಡಿರ್ತಾನೆ. ಹಾಗೆ ಬಸವರಾಜ್ ಸರ್ ಎಲ್ಲ ಕಡೆ ಬಂದು ಟ್ರೀಟ್ಮೆಂಟ್ ಕೊಡೋದಕ್ಕೆ, ಕಲಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇವರು ಸಾವಿರಾರು ಹೀಲರ್ಸ್ಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಒಂದೇ, ಮನೆ ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಹೀಲರ್ಸ್ಗಳನ್ನು ಸೃಷ್ಟಿ ಮಾಡೋದು ಮತ್ತು ಮೆಡಿಸಿನ್ ಫ್ರೀ ಮಾಡೋದು. ಇವತ್ತು ಬಸವ ಅಕ್ಯೂ ಅಕಾಡೆಮಿಯಿಂದ ಕಲಿತಂತಹ ಹೀಲರ್ಸ್ಗಳ ಮನೆಯಲ್ಲಿ ಒಳ್ಳೆಯ ಆಹಾರ ಪದ್ಧತಿ, ಜೀವನ ಶೈಲಿ, ಒಳ್ಳೆಯ ಆರೋಗ್ಯಕರ ವಾತಾವರಣ ಇದೆ. ಅದಕ್ಕಿಂತ ಹೆಚ್ಚಾಗಿ ಭಯ ಇಲ್ಲ, ತೃಪ್ತಿ, ನೆಮ್ಮದಿ ಇದೆ. ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದವ್ರು ಇರ್ತಾರೆ, ಅವರಿಗೆ ಸಡನ್ನಾಗಿ ಏನಾದರೂ ಆರೋಗ್ಯ ತೊಂದರೆ ಆಗಿಬಿಡುತ್ತೆ, ಏನಾಗುತ್ತೋ ಏನೋ ಅನ್ನುವಂಥ ಭಯ. ರಾತ್ರಿ ಆದಂಗೆಲ್ಲ ಇನ್ನೂ ನಿದ್ದೆನೇ ಇಲ್ಲ, ಟೆನ್ಷನ್ ಜಾಸ್ತಿ ಆಗ್ತಾ ಇರುತ್ತೆ. ಆದರೆ one seed, one single seed colour ನಾವು ಊಹಿಸೋಕೆ ಆಗದೇ ಇರುವಂತಹ ಮ್ಯಾಜಿಕನ್ನು ಮಾಡ್ತಾ ಇದ್ದವು. ಇವತ್ತು ಹೀಲರ್ಸ್ ಮನೆಯಲ್ಲಿ ಟ್ಯಾಬ್ಲೆಟ್ಗಳ ಬದಲಿಗೆ ಮೆಂತೆ, ಮೆಣಸು, ಹೆಸರುಕಾಳು, ಸ್ಕೆಚ್ ಪೆನ್ಸ್ ಬಂದಿದ್ದವು. ಎಲ್ಲೇ ಊರಿಗೆ ಹೋದರೂ ಕೂಡ ಪರ್ಸಲ್ಲಿ, ಪಾಕೆಟಲ್ಲಿ ಮೆಡಿಸನ್ ಇರೋದಿಲ್ಲ. ಅದರ ಬದಲಾಗಿ ಸ್ಕೆಚ್ ಪೆನ್ನು, ಸೀಡು ಮತ್ತು ಟೇಪ್ ಇರುತ್ತೆ. ನೋಡಿ, ಇದೇ ಸಾಮಾನ್ಯರಿಗೂ ಮತ್ತು Basava Acu Academy ಹೀಲರ್ಸ್ಗೆ ಇರುವಂತಹ ವ್ಯತ್ಯಾಸ. ಏನಪ್ಪ ಇದು, ಅದು ಹೇಗೆ ಸಾಧ್ಯ ಅಂತೀರಾ? ನೀವು ಕೂಡ ಪ್ರಾಕ್ಟಿಕಲ್ ಆಗಿ ಟ್ರೈ ಮಾಡಿ ನೋಡ್ಬೋದು. ನಿಮಗೂ ಅನುಭವಕ್ಕೆ ಬಂದಾಗ ಖಂಡಿತ ನಂಬಿಕೆ ಬರುತ್ತೆ. ಇದರಲ್ಲಿ ಯಾವ ಮುಚ್ಚು ಮರೆನೂ ಕೂಡ ಇಲ್ಲ, ಯಾವ ಮ್ಯಾಜಿಕ್ ಇಲ್ಲ, ಎಲ್ಲದೂ ಕೂಡ ಓಪನ್ ಸೀಕ್ರೆಟ್. ಹೀಗೆ ಸಾಧನೆಯ ಹಾದಿಯಲ್ಲಿ ಹೋಗಬೇಕಾದ್ರೆ ಕಲ್ಲು ಮುಳ್ಳುಗಳು ಸಹಜ. ಇವುಗಳನ್ನೆಲ್ಲದನ್ನು ಬಸವರಾಜ್ ಸರ್ ಅವರು ಮೆಟ್ಟಿ ನಿಲ್ತಾ ಇದ್ದಾರೆ, ಮುಂದೆ ಹೋಗ್ತಾನೇ ಇದ್ದಾರೆ. ಇಂತಹ ಗುರು ಸಿಕ್ಕಿರೋದು ನಿಜಕ್ಕೂ ನಮ್ಮೆಲ್ಲರ ಪುಣ್ಯ. ಮತ್ತೊಮ್ಮೆ ನನ್ನ ಪರವಾಗಿ ಮತ್ತು ಎಲ್ಲ ಹೀಲರ್ಸ್ ಹಾಗೂ ಅಭಿಮಾನಿಗಳ ಪರವಾಗಿ ಗುರುವಿಗೊಂದು ನಮನ. ಗುರುಪೂರ್ಣಿಮೆಯ ಶುಭಾಶಯಗಳು ಸರ್. ನೀವು ಯಾವಾಗಲೂ ನಿಮ್ಮ ಕುಟುಂಬ ಸಮೇತವಾಗಿ ಆರೋಗ್ಯ ಮತ್ತು ಸಂತೋಷವಾಗಿರಿ.